ಎಲ್ಲರಿಗೂ ನಮಸ್ಕಾರಗಳು. ವಿಶ್ವ ಕಾವ್ಯ ದಿನದ ಹಾರ್ದಿಕ ಶುಭಾಶಯಗಳು. ಕಾವ್ಯ ಮಾನವನ ಭಾವನೆಗಳ ಅಭಿವ್ಯಕ್ತಿಗಾಗಿ ಹುಟ್ಟಿದ ಅತ್ಯುನ್ನತ ಸಾಹಿತ್ಯ ಪ್ರಕಾರವಾಗಿದೆ. ಕಾವ್ಯಾತ್ಮಕ ಅಭಿವ್ಯಕ್ತಿಯ ಮೂಲಕ ಭಾಷಾ ವೈವಿಧ್ಯತೆಯನ್ನು ಬೆಂಬಲಿಸುವ ಹಾಗೂ ಅಳಿವಿನಂಚಿನಲ್ಲಿರುವ ಭಾಷೆಗಳ ಮೂಲಕ ಸಾಹಿತ್ಯ ರಚನೆಯನ್ನು ಪ್ರೋತ್ಸಾಹಿಸುವ ಸಲುವಾಗಿ ವಿಶ್ವ ಕಾವ್ಯ ದಿನವನ್ನು ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೊಂದರಂದು ಆಚರಿಸಲಾಗುತ್ತದೆ. ಆದ್ದರಿಂದ ಎಲ್ಲರೂ ಕಾವ್ಯದ ಓದಿಗಾಗಿ, ಕಾವ್ಯದ ಬರವಣಿಗೆಗಾಗಿ ನಿಮ್ಮ ಅತ್ಯುತ್ತಮವಾದ ಸಮಯವನ್ನು ಮೀಸಲಾಗಿಡಬೇಕು. ಆ ಮೂಲಕ ಜ್ಞಾನಾಭಿವೃದ್ಧಿಗೆ ವೇದಿಕೆಯನ್ನು ನಿರ್ಮಾಣ ಮಾಡ್ಕೋಬೇಕು. ಮೊಬೈಲ್ ಸಂಸ್ಕೃತಿಯನ್ನು ಬಿಟ್ಟು ಪುಸ್ತಕದೆಡೆಗೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಬೇಕು. ಆ ಮೂಲಕ ನಾಳಿನ ಉತ್ತಮ ಭವಿಷ್ಯಕ್ಕಾಗಿ ನಾವೆಲ್ಲರೂ ಗಮನವನ್ನು ಹರಿಸಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೋತೀನಿ. ಬಂಧುಗಳೇ, ಈ ವಿಶ್ವ ಕಾವ್ಯ ದಿನ ನನಗೆ ಒಬ್ಬ ಸಾಹಿತಿಯಾಗಿ ಬಹಳ ಹೆಮ್ಮೆಯ ವಿಷಯ. ಅದೇ ರೀತಿ ಇವತ್ತು ನನ್ನ ಮಗನಾದ ಸೋಹನನ ಹುಟ್ಟುಹಬ್ಬದ ದಿನವೂ ಆಗಿದೆ. ಆದ್ದರಿಂದ ಇವತ್ತು ಸಂಭ್ರಮ ಹೇಳ್ಬೋದು.
ಇಮ್ಮಡಿಸಿದೆ ಎಂದು
ಆದ್ದರಿಂದ ನನ್ನ ಪ್ರಥಮ ಸಂಕಲನವಾದ ನಾನಾಗಲಾರೆ ಬುದ್ಧ ಪುಸ್ತಕದಲ್ಲಿನ ನನ್ನ ಮಗನ ಕುರಿತು ಒಂದು ಕವಿತೆಯನ್ನು ವಾಚನ ಮಾಡೋದರ ಮುಖಾಂತರ ವಿಶ್ವ ಕಾವ್ಯ ದಿನವನ್ನು ಆಚರಿಸಲು ನಾನು ಹೆಮ್ಮೆ ಪಡ್ತೀನಿ.
ಕವನ
ಕವನದ ಶೀರ್ಷಿಕೆ ಮುದ್ದು ಮಗ. ಬಯಸದೆ ಬಂದ ಭಾಗ್ಯ ನನ್ನ ಮುದ್ದು ಕಂದ, ಬಯಸದೆ ಬಂದ ಭಾಗ್ಯ ನನ್ನ ಮುದ್ದು ಕಂದ, ಪ್ರೀತಿ ಹಂಚಲೆಂದೇ ಮಗನ ರೂಪದಲ್ಲಿ ಬಂದ, ಪ್ರೀತಿ ಹಂಚಲೆಂದೇ ಮಗನ ರೂಪದಲ್ಲಿ ಬಂದ. ಕಮಲದ ಕಂಗಳ ಸಂಪಿಗೆ ಮೂಗಿನ ಮಲ್ಲಿಗೆ ಮೊಗದ ಚಲುವ ಚೆನ್ನಿಗನಿವನು, ಕಮಲದ ಕಂಗಳ ಸಂಪಿಗೆ ಮೂಗಿನ ಮಲ್ಲಿಗೆ ಮೊಗದ ಚಲುವ ಚೆನ್ನಿಗನಿವನು, ಯುಗಾದಿ ಸಡಗರ ಇಮ್ಮಡಿಸಿದ. ಗರ್ಭದಲ್ಲಿ ಪುಟಿದು ನೆಗೆದು ಪುಳಕಗೊಳಿಸಿದ, ದಣಿಯದೆ ನನ್ನ ಜೊತೆಗೆ ಆಟಪಾಠ ಮಾಡಿದ. ಗರ್ಭದಲ್ಲಿ ಪುಟಿದು ನೆಗೆದು ಪುಳಕಗೊಳಿಸಿದ, ದಣಿಯದೆ ನನ್ನ ಜೊತೆಗೆ ಆಟಪಾಠ ಮಾಡಿದ. ತಂದೆಯ ತದ್ರೂಪು ಈ ಹೆಂಗರಳಿನವನು, ತಂಗಿಯ ಪ್ರೀತಿಯ ಸೋಹನ್ನನಿವನು. ರೋಣ ಅಜ್ಜನ ಪ್ರೀತಿಯ ಸಾಹೇಬನಿವನು, ಅಜ್ಜ ಅಜ್ಜಿಯರ ಪಾಲಿನ ಮಹದಾಸೆಯವನು. ಮೃದುಮನದ ಮಿತ ಮಾತಿನ ಸರಳ ಸಜ್ಜನನು, ಮೃದುಮನದ ಮಿತ ಮಾತಿನ ಸರಳ ಸಜ್ಜನನು, ಗೆಳೆಯರೊಂದಿಗೆ ಹಾಡಿನಲಿದು ಸಂಭ್ರಮಿಸುತಿಹನು, ಗೆಳೆಯರೊಂದಿಗೆ ಹಾಡಿನಲಿದು ಸಂಭ್ರಮಿಸುತಿಹನು. ಬಯಸದೆ ಬಂದ ಭಾಗ್ಯ ನನ್ನ ಮುದ್ದು ಕಂದ, ಪ್ರೀತಿ ಹಂಚಲೆಂದೇ ಮಗನ ರೂಪದಲ್ಲಿ ಬಂದ, ಪ್ರೀತಿ ಹಂಚಲೆಂದೇ ಮಗನ ರೂಪದಲ್ಲಿ ಬಂದ. ಮತ್ತೊಮ್ಮೆ ನನ್ನ ಪ್ರೀತಿಯ ಮಗನಾದ ಸೋಹನನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನನ್ನ ಎಲ್ಲ ವೀಕ್ಷಕರಿಗೂ ವಿಶ್ವ ಕಾವ್ಯ ದಿನದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಎಲ್ಲರ ಶುಭ ಶುಭ ಆಶೀರ್ವಾದಗಳು ನನ್ನ ಮಗನ ಮೇಲಿರಲಿ. ಹಾಗೆಯೇ ನಿಮ್ಮ ಓದುವ ಪ್ರೀತಿ, ಕಾವ್ಯದ ಮೇಲಿನ ಪ್ರೀತಿ ಇನ್ನೂ ಹೆಚ್ಚಾಗಲಿ ಅಂತ ನಾನು ಕೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ವಿಶ್ವ ಕಾವ್ಯ ದಿನದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.